ಅಜ್ಜಾರ ನಮಸ್ತೆ.
ನಮಸ್ತೆ ಸರ್.
ನಿಮ್ದು ಯಾವ ಊರು ಸರ್?
ನಮ್ಮದು ಕಿನ್ನಾಡ್ರಿ, ಕೊಪ್ಪಳ ತಾಲೂಕಿನಾಗ.
ಕಿನ್ನಾಡ್ರಿ. ಎಷ್ಟು ಎಕರೆ ಜಮೀನು ರಾಜ?
ಕೊಪ್ಪಳ ತಾಲೂಕು. ನಮ್ಮದು 8 ಎಕರೆ, ಸುಮಾರು 8 ಎಕರೆ ಐತ್ರಿ.
8 ಎಕರೆ ರೀ.
ಹೌದು.
ಈ ಸರಿ ಮೆಕ್ಕೆಜೋಳ ಯಾವುದು ಯಾವ ಥರ ಬೆಳೆದಿರಿ ಮತ್ತು ಯಾವ ಥರ ಸಾಲಿನ ಸಾಲು ಮಾಡಿರಿ?
ನಾವು ಮೆಕ್ಕೆಜೋಳ ನೋಡ್ರಿ 83 33 ಮಾತ್ರ ಹಾಕಿದ್ವಿ.
ಹ್ಞೂ ರೀ.
ಸಾಲಿಂದ ಸಾಲಿಗೆ ಚೌಟಿಗೊಂದು ಗೇಣಿಗೊಂದು ಹಾಕಿದ್ವಿ ರೀ.
ಹಾಂ ರೀ.
ಅವು ಚಲೋ ಬಂತು, ನಾಟಿಗೆನೂ ಚಲೋ ಬಂತು ರೀ.
ಹಾಂ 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 ಹಾಂ
ಆಳು ಚಲೋ ಬಂದು ನಾಟಿಗೆ ಕುಂತು ಅದು ಸರಿಯಾಗಿ ಬೇಯಿಸಿ ಒಬ್ಬಣ್ಣ ಮಾಡಿದ್ವಿ.
ಹಾಂ
ಏನು ರೀ, ಗೊಬ್ಬರ ಹಾಕಿದ್ವಿ.
ಹಾಂ
ಅದು ನಾಟಿ ಮಾಡಿ ಅದು ಒಂದು 15-20 ದಿವಸ ಮೇಲೆ ಅರಗಿಸಿದ್ವಿ, ಗೊಬ್ಬರ ಕೊಟ್ವಿ.
ಹಾಂ ಹಾಂ ಹಾಂ.
ಅದು 1 ಎಕರೆ ಇತ್ತು ರೀ ನಂದು, 1 ಎಕರೆ 15 ಗುಂಟೆ ಇತ್ತು ರೀ ಅದು.
1 ಎಕರೆ 15 ಗುಂಟೆ.
15 ಗುಂಟೆ ಇತ್ತು ರೀ ಅದು.
ಹಾಂ ಹಾಂ
ಅದ್ರ ಒಳಗೆ ನಾವೇನು ಮಾಡಿದ್ವಿ ರೀ, ಅದು ಗೊಬ್ಬರ ಹಾಕಿದ್ವಿ.
ಹಾಂ ಹಾಂ
ಫಸ್ಟು 3 ಚೀಲ ಗೊಬ್ಬರ ಹಾಕಿದ್ವಿ 1 ಎಕರೆಗೆ.
ಹಾಂ. 1 ಎಕರೆಗೆ ಯಾವ ಯಾವ ಗೊಬ್ಬರ ಹಾಕಿದ್ರಿ?
1 ಎಕರೆಗೆ DAP ಏನು ರೀ, ಆಮೇಲೆ
ಪೊಟ್ಯಾಶ್ ರೀ. ಹಾಂ.
ಪೊಟ್ಯಾಷಿಯನ್ ಹಾಕ್ಲಿಲ್ಲ ಮೊದಲು, ಫಸ್ಟ್ ಹಾಕಿಲ್ಲ.
ಹ್ಞೂ
DAP ಹಾಕೀನಿ ರೀ, 20-20 ಹಾಕೀನಿ, 2 1 ವೀರ್ಯ 3 ಕಲಸಿ 3 ಮೊದಲು ಫಸ್ಟ್ ಹಾಕಿದ್ವಿ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಆದ ನಂತರ ನಡುಮಟ್ಟ ಬಂತು ರೀ.
ಹ್ಞೂ
ಆಮೇಲೆ ಏನು ಮಾಡಿತು, ಮತ್ತೊಮ್ಮೆ ಗೊಬ್ಬರ ಕೊಟ್ಟಿನಿ ರೀ, ಮತ್ತೆ 3 ಚೀಲ 6 ಚೀಲ ಕೊಟ್ಟಿವಿ.
ಹಾಂ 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 ಹಾಂ
6 ಚೀಲ ಕೊಡೋ ನಂತರ ಮತ್ತೆ ಒಳ್ಳೆ ಬಂತು ರೀ.
ಹಾಂ
ಬಂದಿಂದ ಚಲೋ ಇಳುವರಿ ಬಂತು, ತೆನೆನೂ ಬೆಸ್ಟ್ ಲಾಸ್ ಆಯ್ತು. ಆಮೇಲೆ ಜುಟ್ಟ ಬಿಡ್ತು, ಜುಟ್ಟದಿಂದ ತೆನೆ ಬಂತು.
ಹಾಂ
ಏನು ರೀ, ಕಾಳಂತೂ ಬರೋಬ್ಬರಿ ಆತ್ರಿ.
ಹಾಂ
ಆಗಿಂದ ಬೇಸಿ ಆತ್ರಿ. ಮತ್ತೊಮ್ಮೆ ಜುಟ್ಟಕ್ಕೆ ಬಂದಾಗ ಒಂದು ಸಲ ಕೊಟ್ಟಿವಿ.
ಹಾಂ.
ಎಕರೆಗೆ 9, 8ರಿಂದ 9 ಚೀಲ ಗೊಬ್ಬರ ಕೊಟ್ಟಿವಿ ನೋಡ್ರಿ ಎಕರೆಗೆ.
ಎಕರೆಗೆ 9 ಚೀಲ ರೀ.
ಎಕರೆ ಮೇಲೆ 15 ಗುಂಟೆ.
ಎಷ್ಟು ಎಷ್ಟು ಇಳುವರಿ ಬಂತು?
ಅದು ನೋಡಿರಿ ಸರಿತಿಗೊಮ್ಮೆ 22 24 ಬರೋದು ರೀ ಈ ಕ್ವಿಂಟಲ್ ಎಕರೆ ಬರೋದು.
ಕ್ವಿಂಟಲ್ ರೀ ಎಕರೆಗೆ? ಹ್ಞೂ
ಈ ಸಲ ಇದು 33 ಏನು ಹಾಕಿನಲ್ಲ ರೀ, 83 33 ಹಾಕಿನಲ್ಲ, ಅದು ಒಂದು ಎಕರೆ 15 ಗುಂಟೆಗೆ 40 ಕ್ವಿಂಟಲ್ ಬಂದತ್ರಿ ಸರಾಸರಿ.
ಹ್ಞೂ ಹ್ಞೂ. 40 ಕ್ವಿಂಟಲ್ ರೀ.
40 ಕ್ವಿಂಟಲ್ ಬೇಕಾದ್ರೆ ಪಟ್ಟಿ ಬೇಸತೆ ಬಕ್ಕಣದಾಗ ಐತ್ರಿ. ಅದರಂತ ಬೆಳೆದೀವಿ.
ಹಾಂ.
ಏನಪ್ಪ ಸ್ವಲ್ಪ ಚಲೋ ಹೊತ್ನ್ಯಾಗ ಹಸನು ಮಾಡಿ.
ಯಜ್ಜ ಬೀಜನ ಎಷ್ಟು ಎಕರೆಗೆ ಎಷ್ಟು ಪ್ಯಾಕೆಟ್ ಹಾಕಿದ್ರಿ?
ಎಕರೆಗೆ 2 ಎಕರೆಗೆ ಎಕರೆ ಮೇಲೆ 15 ಗುಂಟೆಗೆ 2.5 ಪ್ಯಾಕೆಟ್ ಹಾಕಿ ನೋಡ್ರಿ.
2.5 ಪ್ಯಾಕೆಟ್ ಹಾಕಿದ್ರಿ.
2.5 ಪ್ಯಾಕೆಟ್.
ಇನ್ನು ಎತ್ತಿಲ್ ಹಾಕಿದ್ರೆ ಇನ್ನು ಟ್ಯಾಕ್ಟ್ರಿಲಿ ಹಾಕಿದ್ರೆ?
ನಾವು ರೀ ಮೈಂದ ಉರ್ಸಿನಿ ರೀ, ಕೈಲೇ ಆಳು ಹಚ್ಚಿ ಉರ್ಸಿನಿ, ಬೋದ್ ಹೊಡೆದು ಏನು ರೀ ಬೋದ್ ಹೊಡೆದು ಉರ್ಸಿನಿ.
ಉರ್ಸಿರಿ ಬೋದ್ ಹೊಡೆದು. ಹಾಂ ಹಾಂ ಹಾಂ. ಇದು ಕಳೆ ಇಲ್ಲ ಅಲ್ಲ, ಯಾವ ಥರ ಕಳೆ ನಿರ್ವಹಣೆ ಮಾಡಿದ್ರಿ?
ಕಳ 15-20 ದಿವಸ ಕಸದೆಣ್ಣೆ ಹೊಡೆದಿವಿ ರೀ.
ಹಾಂ
ಆಮೇಲೆ ಅಲ್ಪ ಸ್ವಲ್ಪ ಹೋತ್ರಿ, ಮುಕ್ಕಾಲು ಭಾಗ ಹೋತು, ಇನ್ನು ನಾಲ್ಕನೇ ಭಾಗ ಉಳಿತು, ಕೈಲೇ ತಕೊಂಬಂದ್ವಿ, ಕೈಲಿ ತೆಗ್ದು.
ಹಾಂ. ಕೈಲಿ ತಕೊಂಡ್ರಿ. ಹ್ಞೂ. ಇದು ಇದಕ್ಕೆ ಲದ್ದೆ ಹುಳ, ಸೈನಿಕ ಹುಳ ಅಂತಾರಲ್ಲ, ಅದು ಸುಳಿಗೆ?
ಆ ಸುಳಿಗೆ ನಾವು ಹಾಕಿವ್ರಿ, ಬಡ್ಡಿ ಗುಳಿಗೆ ಹಾಕಿದ್ವಿ.
ಹಾಂ ರೀ.
ಒಂದು ಸಲ ಬಡ್ಡಿ ಗುಳಿಗೆ 15-20 ದಿವಸ ಒಂದು ಬಡ್ಡಿ ಗುಳಿಗೆ ಹಾಕಿದ್ವಿ.
ಹಾಂ
ಆಮೇಲೆ ಮತ್ತೆ ಹಾಕಿಂದೆ ಮತ್ತೆ ಒಂದು 15-20 ದಿವಸ ತಡೆದು ಒಂದು ತಿಂಗಳ ಒಳಗೆ ಅದನ್ನು 2 ಸಲ ಹಾಕಿದ್ವಿ.
ಹಾಂ. ಎರಡು ಸರಿ ಹಾಕಿದ್ರಿ?
ಎರಡು ಸಲ ಹಾಕಿದ್ವಿ.
ಹಾಂ ಹಾಂ ಹಾಂ
ಎರಡು ಸಲ ಹಾಕಿದ ನಂತರ ಅದು ಬಂದ್ಬಿಡ್ತು ನೋಡ್ರಿ. ಬಡ್ಡಿಗಳಿಗೆ ಹಾಕಿದ್ರೆ ಏನಾದ್ರು ಮೈಮನ ಚಲೋ ಬಂದ್ಬಿಡ್ತು.
ಹಾಂ ಹಾಂ ಹಾಂ. ನೀರು ಜಂಗ್ ಕಟ್ಟಿದೆ.
ನೀರು ಕಟ್ಟಿವ್ರಿ, ಸರಿಯಾಗಿ ನೀರಿದ್ವಾ.
ಹಾಂ
ಮತ್ತು ನಮ್ಮ ನೀರನ್ನ ಇದು ಸರಿಯಾಗಿದ್ವು ಏನ್ರಿ, ಅದನ್ನ ಕಟ್ಕೊಂತ ನಾವು ಬಂದ್ವಿ, ಚಲೋ ಬೆಳಿತೀವಿ.
ಹಾಂ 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 ಹಾಂ. ಮೊದ್ಲು ಯಾವ ಬೆಳೆ ಹಾಕ್ತಿದ್ರಿ ಅಜ್ಜ ಈಗ?
ಮೊದಲು ಅವನ್ನ ಇವನ್ನ ಹಾಕ್ತಿದ್ವಿ ಬಿಡ್ರಿ, ಮೆಕ್ಕೆಜೋಳನ ಹಾಕ್ತಿದ್ವ.
ಹಾಂ ಹಾಂ
22 25 ಬರ್ಬೇಕಾದ್ರೆ ರಗಡು ಎಕರೆ.
ಹಾಂ. ಈ ಕಾವೇರಿ ಕಂಪ್ನಿ ಹಾಕಿಂದ ಚೇಂಜ್.
ಕಾವೇರಿ ಕಂಪ್ನಿ ಹಾಕಿಂದೇ ನಮಗೆ ಪರ್ಫೆಕ್ಟ್ ಆಗಿರೋದು. ಅದನ್ನು ನಾವು ಹೇಳಿ ತರಿಸಿದ್ದು.
ಹ್ಞೂ ಹ್ಞೂ. ಈ ಕಾಳು ಹೆಂಗಿದ್ದು ಅಜ್ಜ?
ಕಾಳು ಭಾರಿ ಕವಡಿ ಕಾಳು ತೆಗೆದ್ದು ರೀ.
ಹ್ಞೂ ಹ್ಞೂ.
ಅವಾಗ ಇಷ್ಟು ಕಟ್ತಾರೆ ಕವಡಿ ಕವಡಿ ಕಾಳು.
ಮಾರ್ಕೆಟ್ನಾರ ಏನಂದ್ರೆ?
ಮಾರ್ಕೆಟ್ನಾಗ 4 ಅಂಗಡಿ ತೋರಿಸಿರ್ಕೊಂಡು 4 ಅಂಗಡಿಯಾರ ಸಭಾಷ್ ಅಂದ್ರಿ.
ಸುಭಾಷ್ ಅಂದ್ರೆ.
ಭಾಳ ಕಾಳು ರೀ ಅದು, ಮೆಚ್ಚಿದೆ.
ಹಾಂ ಹಾಂ ಹಾಂ
ಇದು ಯಾವ ಕಂಪ್ನಿ ಅಂದ್ರೆ ಕಾವೇರಿ ಕಂಪ್ನಿ ಅಂದ್ರೆ. ಕೆಲವು ಮಂದಿ ಕಾವೇರಿ ಕಂಪ್ನಿಯಾಗ ಅದು ಇದು ಅಂದ್ರೆ ಏನಾಗಿಲ್ಲ ನೋಡ್ರಿ, ಇದು ಇಲ್ಲಿ ಐತೆ ನೋಡ್ರಿ ಅಂತ ಹೇಳಿದೆ.
ಹಾಂ ಹಾಂ ಹಾಂ.
ಏನು ರೀ ಸರ್,
ಒಟ್ಟು ಒಂದು ಒಳ್ಳೆ ಬೆಳೆ ಅಂತೀರ.
ಒಳ್ಳೆ ಬೆಳೆ ಬಂದತೆ, ಚಲೋ ಐತೆ ಬೆಳೆ. ಮತ್ತೆ ಆದರೆ ಈಗ ನಾನು ಮತ್ತೆ ರೆಡಿ ಮಾಡೀನಿ ಹಾಕವ್ರಿ.
ಹಾಂ ಹಾಂ. ಅಜ್ಜ, ಇವು ಕಟಾವು ಮಾಡೋದು ಹೆಂಗೆ ಮಾಡಿದ್ರಿ?
ಕಟಾವು ನೋಡ್ರಿ, ಅವನ್ನ ಆಳಿಲೆ ಹಚ್ಚಿ ಮುರ್ಸಿದ್ವಾ.
ಹ್ಞೂ
ಮುರ್ಸಿ ಒಂದು ಕಡೆ ದುಂಡಿಗೆ ಹಾಕಿ ಗಾಡಿ ತೊಗೊಂಬಂದು ಏರ್ಸಿ ಬೈಲಿಗೆ ಹಾಕಿ ಮಿಷನ್ ಹಾಕ್ಸಿಬಿಟ್ವಿ.
ಹ್ಞೂ.
ಕಾಳು ಹಾಕಿಬಿಟ್ಟು
ಕಾಣತ್ತೆ ಕಾಳು ಕಡಿ ಮಾಡಿ.
ಕಾಳು ಕಡಿಮೆ ಮಾಡಿ ಒಣಗಿಸಿದ್ವಿ.
ಹ್ಞೂ.
ಆಮೇಲೆ ಮಾರ್ಕೆಟಿಗೆ ಒಣಗಿದ್ವ, ಮಾರ್ಕೆಟ್ಗೆ ಒಯ್ದ್ವಿ.
ಅಜ್ಜಿ, ಇವು ಲಂಡಕಿ ಪಂಡ್ಕಿ ಅವನು ಮಾರಾಟ ಮಾಡ್ತಾರಲ್ಲ ನಿಮ್ಮ ಕಡೆ?
ಹಾಂ, ಲಂಡ್ಕಿನೂ ಮಾರ್ತಾರೆ ರೀ.
ಹಾಂ.
ಮತ್ತು ತಮ್ಮ ಮನೆ ದೊಡ್ಡ ಕುಟುಂಬಸ್ಥರಿದ್ರೆ ಅವು ಮನೆ ಬಳಕೆ ಮಾಡ್ತಾರೆ ಮನೆಗೆ ತಮಗೆ.
ಹ್ಞೂ ಹ್ಞೂ.
ಮತ್ತು ಸಣ್ಣ ಪುಟ್ಟ ಕೆಲಸಗಾರಿದ್ರೆ ಯಾರಿಗಾರು ಕೊಟ್ಟು ಬಿಡ್ತಾರೆ ಅಷ್ಟೆ.
ಯಾರ್ಯಾರು ಕೊಟ್ಟು ಬಿಡ್ತಾರೆ ಅದು?
ಏನು ರೊಕ್ಕಕ್ಕೆ.
ಹ್ಞೂ. ಹೆಜ್ಜೆ ಈಗ ಹೊಲಕ್ಕೆ ನೀವು ಯಾವ ಥರ ರೆಡಿ ಮಾಡಿದ್ರಿ?
ಹ್ಞೂ ರೀ.
ಅಂದ್ರೆ ಮೆಕ್ಕೆಜೋಳ ಕಾವೇರಿ ಬೀಜ ಹಾಕೋದ್ಕಿಂತ ಮುಂಚೆ ಹೊಲ ಆರೋಗ್ಯ.
ನಾವು ರೀ ಅರ್ಗಿದ್ದು ಮೊದಲು ಕಂಟಿಮೀಟ್ರ್ ಹೊಡಿಸಿದ್ವಿ ರೀ.
ಹ್ಞೂ.
ಆಮೇಲೆ ಎರಡನೇ ಸಲ ರೂಟ್ರ್ ಹೊಡಿಸಿದ್ವಿ. ರೂಟ್ರ್ ಹೊಡಿಸಿದ್ರೆ ಮೂರನೇ ಸಲ ಬಿದ್ದೇ ಬಿಟ್ಟು ಮಳೆ ಬೋದ್ ಹೊಡೆದು.
ಬೀತಿದ್ರಿ. ಈಗ ಏನು ಸಗಣಿ ಗೊಬ್ಬರ ಏನಾರು ಹಾಕಿದ್ರಿ?
ಹಾಂ, ಸಗಣಿ ಗೊಬ್ಬರ ಮತ್ತು ಮನ್ಯಾಗ ಒಂದು 3-4 ಆಕಳು ಅದಾವೆ ರೀ, ಅದನ್ನು ಹಾಕ್ತೀವಿ ಹೊಲಕ್ಕೆ.
ಹಾಂ ರೀ. ಎಷ್ಟು ಹಾಕಿದ್ರಿ?
ಅದನ್ನು ಸಗಣಿ ಗೊಬ್ಬರ ಒಂದು ಎಕರೆ 15 ಗುಂಟಿಗೆ ಒಂದು ಭಾಳ ಇದ್ದಿಲ್ಲ ರೀ, ಒಂದು 2 ಗಾಡಿ ಆಗಿತ್ತ
ಹಾಂ, 2 ಗಾಡಿ ಸಗಣಿ ಗೊಬ್ಬರ ಹಾಕ್ಯಂಡಿರಿ, 8 ಚೀಲ
ಹಾಕಿ ಹಾಕಿ ಗೊಬ್ಬರನೂ ಹಾಕೀವಿ.
ಗೊಬ್ಬರನ ಹಾಕಿರಿ. ಹ್ಞೂ ಹ್ಞೂ.
ಏನು
ಅಂದ್ರೆ ಅಜ್ಜಿ, ಸದ್ಯ ನೀವು ಬೇರೆ ರೈತರಿಗೆ ಹೇಳ್ಬೇಕಪ್ಪ ಅಂದ್ರೆ ಯಾವ ಥರ ರೆಡಿ ಮಾಡಿ ಮೆಕ್ಕೆಜೋಳ ಹಾಕಿದ್ರೆ ಲಾಭ ಆಗುತ್ತೆ ಅಂತ ಹೇಳ್ತೀರಿ?
ಈ ಥರ ಮಾಡಿದ್ರೆ ಬೆಸ್ಟ್ ಲಾಭ ಆಗತ್ತಂತ ಹೇಳ್ತೀವಿ ರೀ.
ಹಾಂ ಹಾಂ
ಹೇಳೋದೇನು ಚಲೋ ಚಲೋನಾಗಿ ಹೇಳ್ತೀವಿ ನಾವು. ಹೇಳಿವಿ ಅಲ್ಲೇ ಮಂದಿ ತಾವು ಅಲ್ಲೇ ಬಂದಾರ ಸುಧಾರಿಸ್ಯಾರ ನೋಡಿ.
ಹಾಂ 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 ಹಾಂ.
ಹೇಳ್ರಿ,
ಈಗ ಹೊಸ ತಳಿ ಬಂದೈತಲ್ಲ, ಇದನ್ನ ಹೆಂಗೆ ಹೇಳ್ತೀರಿ?
ಹೊಸ ತಳಿನ ಅದನ್ನ ಕೊಡ್ರಿ ಅಂತ ನಾವು ನಿಮ್ಮ ಸಾಹೇಬ್ರನ್ನ ಕೇಳೀವಿ, ಕೊಡ್ತೀವಪ್ಪ ಅಂತ ಹೇಳ್ಯಾರ ಇವತ್ತು ಅಂದಾರ.
ಹ್ಞೂ ರೀ. ಹಾಂ ಹಾಂ ಹಾಂ. ಈಗ ಒಳ್ಳೆ ವಾಪಸ್ ಅದಾವಲ್ಲ.
ಮತ್ತು ನಿಮ್ಮ ಹತ್ರ ಇದ್ದರೆ ಕೊಡ್ರಿ, ಇಲ್ಲ ಅಂದ್ರೆ ಮತ್ತೆ ಯಾರು ಅಂಗಡಿಗೆ ಕೊಟ್ಟಿದ್ರೆ ಮತ್ತೆ ಅಲ್ಲಿ ಅವ್ರ ಹತ್ರ ಕೊಡಿಸ್ರಿ ಹೇಳ್ರಿ, ನಾವು ತೊಗೊಂಡು ಹೋಗ್ತೇನೆ ಅಂತ ಹೇಳಿ.
ಹ್ಞೂ ಹ್ಞೂ.
ಹಾಂ ಹಾಂ, ಹಾಕಾರ ಗ್ಯಾರಂಟಿ ಹಾಕೋದು ಹಾಕೋದ.
ಒಟ್ಟು ಮತ್ತೆ ಹಾಕಾರ ನೀವು ಇದೇ ಬೀಜ.
ಹಾಂ.